ರವಿಚಂದ್ರ ಎದರಂದು ಅರ್ಜುನ್ ಎದರ.
ಮೇಡಮ್ ರೀ, ಮೇಡಮ್, ನಾವು ಹೆಂಗ ಅಂಬೇಡ್ಕರ್ ವಿಚಾರ ಮಾಡಿನಿಲ್ಲ, ನಾವು ಅರ್ಜುನ್ ವಿಚಾರ ಮಾಡ್ತೇವೆ ನಮ್ ಪೇಕೆಂದು.
ಹ್ಮ್.
ಅವ ಸ-
ಇವತ್ ಇವತ್ ನೀವು ಬೆಳಗಾನ ನಿದ್ದೆ ಹತ್ತದಿಲ್ಲ ಅದು ನೋಡಿ ಫಸ್ಟ್.
ಇಲ್ಲ, ಅವ ಸಂ- ಅವ ಸಂವಿಧಾನ ಬರ್ಲಿಕ್ ನಾಟ್ ವಿಚಾರ ಮಾಡ್ಲಿಕ್ಕಿಲ್ಲ ಅವ. ಏ ಹಣ ಅದು ಅದು ಒಂದಕ್ಕೆ ಹೋದ ಆ ಕಡೆ ಹೋಗ್ಕೊಂಡ್ರಲ್ಲ ಹೊಲತ್ತ ನೀವ.
ನಾ ಈಗ ಕೇಳ್ದ, ಸರ್ ನೀವೊಬ್ರು ಈ ಕಡೆ ಬಂದ್ರೆ ಚಂದ ಆತಿತ್ತಲ್ರಿ ಅಂದ.
ಹ್ಮ್ ಹ್ಮ್
ನಂಗೇನು ಗೊತ್ತಿಲ್ಲ, ಇದೇನು ನೋಡಿಲ್ಲ, ಈಗ ಅರ್ಜುನ್ ಹಾಕಿದ್ ನೋಡ್ ನೋಡ್ಲತ್ತೀನಿ.
ಹ್ಮ್.
ಇಲ್ರಿ ಮೇಡಮ್, ನಿಮಗೇನ್ ಟೀ ಬಂದ್ ಬಿಡ್ರಿ, ನಾಲ್ಕ್ ಮಂದಿ ಯಾರ್ ನಿಮಗ ನಂಗೆ ಮೊಬೈಲ್ ಬರ್ತಾರ್ರಿ. ಇಲ್ಲ ಇಲ್ಲ, ಅದಕ್ಕೆ ಅವ್ರ ದೋಸ್ತರ ಎಲ್ಲ ಅಲ್ಲಿ ಮಂಗ್ಳೂರ್.
ಇವ ಅರ್ಜುನ್ ಏನಂದ್ರ ಮೇಡಮ್ ಮನ್ಯಾಗ್ರಿ, ಮತ್ತ ಅಲ್ಲಿನೂ ಎಲ್ಲಾ ಸೆಕ್ಷನ್ ಕಾಯ್ದೆ ಕಾನೂನ ತಿಳ್ಕೊಂಡು ಬರ್ತಾನ ಇವ ಅಂತ ಹೇಳಿ ಅಂದ.
ಹ್ಮ್.
ನಾ ನಾ ಅಂದ, ಇವ ಎಟ್ಟೆ ಹುಷಾರಿದ್ರು ಗುಲ್ಬರ್ಗ ಅಂದಕ್ರೆ ಈಡೇರ್ ಸುಮ್ ಕುಂದ್ರತಾರ ಒಂದ್ ನಾತೀನಿ.
ಹ, ಹ. ಏನಂತ?
ಅಂದ್ರ ಇವ ಮತ್ತ ಅಲ್ಲಿ ತುಳಿದು ಮತ್ತ ಇವ ಅವಕ್ ಮತ್ ಹುಷಾರ್ ಮಾಡಿ ಬರ್ತಾನ ಮಂಗಳೂರ್ಕ್ ಹೋಗಿ ಅಂತ ಹೇಳಿ ಅರ್ಜುನ್ ಅಂದ್ರಿ.
ಅವ್ ದಾಟಿದ್ದು ಅಂದ್ರೆ ಅವ್ರು ಹುಷಾರ್ ಮಾಡಿ ತೆಗಿತಾರೆ.
ಹಾ, ನಾ ಅಂದ ಬರೇ ಬರೇ ನಾ ಗು- ಗುಲ್ಬರ್ಗ ಅಂತ ಹೇಳಿದ್ರೆ ಈಡೇರ್ ಸುಮ್ ಕುಂದ್ರತಾರ ಅವ್ರು ಮಂಗಳೂರ್ದವ್ರು ಹೋತಂದನ. ಮೇಡಮ್ ಬರೋರಿಲ್ರಿ.
ಹ್ಮ್ ಹ್ಮ್ ಹ್ಮ್.
ಇವ ಎಟ್ಟೆ ಹುಷಾರಿದ್ರು ಅದು ಟ್ಯಾಗ್ಲೈನ್ ಅದಲ್ರಿ ಗುಲ್ಬರ್ಗ ಅಂತ ಹೇಳಿ, ನಾವ್ ಹಿಂದೂ ಜನಾಂಗ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್.
ಇವ ಎಟ್ಟೆ ಹುಷಾರಿದ್ರು ಅದು ಟ್ಯಾಗ್ಲೈನ್ ಅದಲ್ರಿ ಗುಲ್ಬರ್ಗ ಅಂತ ಹೇಳಿ, ನಾವ್ ಹಿಂದೂ ಜನಾಂಗ ಅಂತ ಹೇಳಿ. ನೀವು ಈಡೇರ್ ಸುಮ್ ಕುಂದ್ರತಾರ
ಏ ಕಿಲೋಡಿಗ ನೀ ಇನ್ನೊಂದ್ ಕೆಲ್ಸ ಮಾಡ್ ನನಗ.
Madam.
Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
ಮಹಾನಗರ ಪಾಲಿಕೆಯ ಕಲಬುರಗಿಯ ಇಬ್ಬರು ಅಧಿಕಾರಿಗಳ ಸಂಭಾಷಣೆ ಎನ್ನಲಾದ ಆಡಿಯೋ ವೈರಲ್ ಆಗಿದ್ದು, ಅಂಬೇಡ್ಕರ್ ಅಭಿಮಾನಿಗಳು ಹಾಗೂ ದಲಿತ ಸಂಘಟನೆಗಳು ಕೆಂಡಮಂಡಲವಾಗಿವೆ. ಈ ಅಧಿಕಾರಿಗಳನ್ನು ತಕ್ಷಣವೇ ಅಮಾನತುಗೊಳಿಸುವಂತೆ ಆಗ್ರಹ ಮಾಡುತ್ತಿದ್ದಾರೆ. ಈ ವೈರಲ್ ಆಡಿಯೋ ಬಗ್ಗೆ ಸತ್ಯಾಸತ್ಯತೆಯ ಬಗ್ಗೆ ತನಿಖೆಯ ನಂತರವೇ ಗೊತ್ತಾಗುವುದು. ಆದರೂ ಏನೇ ಆಗಲಿ, ಸಂವಿಧಾನದಿಂದಲೇ ಅಧಿಕಾರಿಗಳು ಹುದ್ದೆಗಳನ್ನ ಪಡೆದಿದ್ದು, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ್ದು ಸರಿಯಲ್ಲ. ಇಂಥ ಯಾವುದೇ ವ್ಯಕ್ತಿಯಾಗಲಿ ಅಧಿಕಾರಿಗಳಾಗಲಿ ಅವರಿಗೆ ಶಿಕ್ಷೆಯಾಗಬೇಕೆಂದು ನಮ್ಮ ಜೆಕೆ ನ್ಯೂಸ್ ಆಶಿಸುತ್ತದೆ. Rajendra Prasad, J K news Kannada, Kalaburagi.
ಶರಣು ಸಲಗರ್ ಅವರ ಮಿಸ್ಸಸ್ ಅವರಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಸಾವಿತ್ರಿ ಲೇಡಿ ಆಫೀಸರಿಗೆ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು. ಬೇಕೇ ಬೇಕು, ನ್ಯಾಯ ಬೇಕು. ಆವಾಜ್ ದೋ, ಆವಾಜ್ ದೋ, ಬೇಕೇ ಬೇಕು, ನ್ಯಾಯ ಬೇಕು.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.